<laughs> ಯಮ್ಮ, ನನ್ಗಂತೂ ಆ ಗುಲಾಬಿನ ಮಕ ನೋಡಿರೆ ಯಾಕಾದ್ರೂ ಆರ್ಕೆ ಮಾಡ್ಕೊಂಡಿದ್ನೋ ಅಂತ ನಾನ್ ನಂಗಿತ್ತು ಅವಳ ಮುಖ. ಹಾ, ನೀನ್ ಬೇರೆ ಬಿಡ್ತಾ ಇರ್ಲಿಲ್ಲ, ಆರ್ಕೆ ತೀರ್ಸು ತೀರ್ಸು ಅಂತ ಹೇಳಿ ಒಂದೇ ಸಮಕೇನೆ ಹಾ ಹೇಳ್ತಿದ್ದಲ್ಲ. ಅದಕ್ಕೂ ಅದಕ್ಕೂ ಅವಳ ಮಕ ಒಳ್ಳೆ ಹಳ್ಳಿನೇ ಕುಡ್ದಂಗಿತ್ತು. <laughs> ಮತ್ತೆ ದೇವ್ರ ಅರ್ಕೆ ಅಂದ್ರೆ ಹಂಗೆ ಕಣಮ್ಮ, ಒಂದ್ಸಲ ಅರ್ಕೆ ಮಾಡ್ಕೊಂಡ್ವಿ ಅಂದ್ಮೇಲೆ ಕೆಲಸ ಆದ್ರೆ ತೀರಿಸ್ಲೇಬೇಕು, ಇಲ್ಲಾಂದ್ರೆ ನಮ್ಗೆ ತೊಂದರೆ ಆಗುತ್ತೆ. ಹಾ, ಅದಕ್ಕೆ ನಾನು ಬಿಡ್ಲಿಲ್ಲ. ಆದ್ರೂ ಹೆಂಗೋ ಹಳ್ಳಿ ಎಲೆ ಇಟ್ಕೊಂಡು ಆರತಿ ಮಾಡಿಳು, ಇಲ್ಲ ಅಂದಿದ್ರೆ ಬಡ್ಕೊಂಬಳು ಅನ್ಸುತ್ತೆ ಬರೆಗೈಯಾಗ ಏನಾದ್ರು ಕರ್ ಕರ್ಪೂರ ಹಚ್ಚಿದ್ರೆ. ಹಾ, ಹೋಗ್ಲಿ ಬಿಡು. ಹೆಂಗ ನೀನ್ ಮಕ್ದಾಗೆ ಇವತ್ ನಾನು ನಗು ನೋಡ್ತಾ ಇದ್ದೀನಲ್ಲ, ಅಷ್ಟೇ ಸಂತೋಷ. ಹಾ, ಜೈಲಿಂದ ಬಂದಾಗಿಂದ ನೀನ್ ಹಿಂಗೆ ನಕ್ಕಿರೋದನ್ನ ನೋಡೇ ಇಲ್ಲ. ಹ್ಞೂ ಕಣಮ್ಮ, ನಾನು ಜೈಲಿಂದ ಬಂದಾಗಿಂದ ನಾ ಮರೆಯಕ್ಕೆ ಆಗ್ತಿರ್ಲಿಲ್ಲ ಜೈಲ್ನಾಗ ಇದ್ದಿದ್ದ. ಹಾ, ಆ ಮುದ್ದೆ, ಅಮ್ಮ ಸೊಳ್ಳೆ ಕಾಟ, ತಿಗಣೆ ಕಾಟ, ಆ ಕತ್ಲು ಮನೆ, ಅಯ್ಯಯ್ಯಪ್ಪ. ಅದಕ್ಕೇನೆ ನಾನು ಯಾರ ತಾಗೂ ಸಹಾಯನೆ ಮಾತಾಡ್ತಾನೆ ಇರ್ಲಿಲ್ಲ ಇಷ್ಟು ದಿನ. ಹಾ, ಯಾರ ತಾಗೂ ಮಾತಾಡಿರೋನು ಅದೇ ನೆನಪಾದಂಗ ಆಗೋದು. ರಾತ್ರಿ ಹೊತ್ನಾಗ್ಲೂ ಅಷ್ಟೇನೆ, ಅದೇ ಜೈಲಿಂದೇ ನೆನಪಾಗೋದು. ಸರಿಯಾಗಿ ನಿದ್ದೆ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಹೆಂಗೋ ಇವತ್ತು ಪೂಜೆ ಗೀಜೆ ಎಲ್ಲ ಮಾಡಿಸ್ಕೊಂಬಂದಲ್ಲ, ನನಗಂತೂ ಮನ್ಸಿಗೆ ಒಂಥರ ಏನೋ ನೆಮ್ಮದಿ ಸಿಕ್ಕಂಗಾಗೈತಿ ಇವತ್ತು. ಹಾ, ಹಿಂಗೆ ಯಾವಾಗ್ಲೂ ನಗ್ನಗ್ತಾ ಇರಮ್ಮ. ಹಾ, ನಿನಗೆ ಇನ್ ಮುಂದಕ್ಕೆ ಯಾವ ತೊಂದ್ರೆನೂ ಆಗಲ್ಲ. ಹಾ, ಜೀವನದಾಗ ನೀನು ಸುಖ ಸಂತೋಷವಾಗಿದ್ದೇ ಇರ್ತೀಯ. ಹಾ, ನನಗೆ ನಂಬಿಕೆ ಐತಿ, ಏನು ಯೋಚನೆ ಮಾಡಬೇಡ, ಎಲ್ಲ ಒಳ್ಳೇದಾಗುತ್ತೆ, ಸುಮ್ಮನಿರು. ತಾತನು ಇದ್ದಿದ್ರೆ ಚೆನ್ನಾಗಿರೋದು ಕಣಮ್ಮ. ಹಾ, ಅದೇ ಹೊತ್ತು ತಾತ ಹೋಗ್ತೀನಿ ಹೋಗ್ತೀನಿ ಅಂತಾನೆ. ಇವಾಗ ಇದ್ದಿದ್ರೆ ತಾತನೂ ತಾತಗೂ ಒಂಥರ ಸಮಾಧಾನ ಆಗೋದು. ದೇವ್ರ ಪೂಜೆ ಹರಕೆ ಎಲ್ಲ ಮಾಡ್ ಮಾಡಿದ್ವಲ್ಲ, ತಾತಗೂ ಎಲ್ಲರ ಜೊತೆಗೂ ಇದ್ರೆ ಸಮಾಧಾನ ಆಗಿರೋದು. ಹಾ, ನನಗೆ ಸಮಾಧಾನ ಆದಂಗೆ. ತಾತ ಹೆಂಗೈತೋ ಏನೋ. ಹಾ, ಇರು ಅಂತಂದ್ರೆ ಇರ್ಲೇ ಇಲ್ಲ, ಅದೇ ಇವತ್ತು ಹೋಗ್ತೀನಿ ಹೋಗ್ತೀನಿ ಅಂತಾನೆ. ಕುಕ್ಕಳಮ್ಮ. ಹ್ಞೂ, ನಿಂತ್ಕೊಂಡು ನಿಂತ್ಕೊಂಡು ಸಾಕಾಗೈತೆ. ಆ ದೇವಸ್ಥಾನದಾಗ ನಿಂತ್ಕೊಂಡಿದ್ವಿ, ಇಲ್ಲೂ ನಿಂತ್ಕೊಂಡೇ ಇರ್ತೀವಿ. ಕುಕ್ಕ ಕುಕ್ಕೊಂಡು ಮಾತಾಡೋಣ. ಅಯ್ಯೋ ಪಾಪ, ತಾತ ಎಷ್ಟು ಕಷ್ಟ ಆಗಿತ್ತೋ ಏನೋ ಜೈಲ್ನಾಗೆ. ಹಾ, ಏನು ಹೇಳ್ಕೆಂತಿರ್ಲಿಲ್ಲ. ನಾನಾದ್ರೆ ಅಳ್ತಾನ ಹೇಳ್ಕೆಂತಿದ್ದೆ ತಾತಂತಾಗಿ. ಆದ್ರೆ ತಾತ ಒಳಗೆ ನೋವು ಅನ್ಭವಿಸೋದು ಅನ್ಸುತ್ತೆ. ಹಾ, ಏನು ಹೇಳ್ಕೆಂತಿರ್ಲಿಲ್ಲ. ಹೋಗ್ಲಿ ಬಿಡಮ್ಮ, ಆಗ್ಲಾಗ್ಲ ಯಾಕೆ ಸುಮ್ಮನೆ ಅದನ್ನೇನ್ ನೆನೆಸ್ಕೆಂತೀಯ? ಹ್ಞೂ, ಅದನ್ನ ಮರ್ತು ಸುಮ್ಮನಾಗು, ಅದನ್ನ ಮರ್ತು ಜೀವನ ಮಾಡೋದ್ ಕಲ್ತ್ಕ. ಹಾ, ಅದ್ನ್ಯಾಕೆ ನೆನೆಸ್ಕೆಂತೀಯ ಆಗೋಗಿರೋದ್ನ. ಅತ್ಗೆ ಅತ್ಗೆ, ಅಯ್ಯೋ ಅತ್ತೆ ಅತ್ತೆ ಏನತ್ತೆ? ಅಲ್ಲ, ನೀನು ಬೆಳಗ್ಗೆನಾದ್ರೂ ಬರ್ಬೇಕೋ ಬೇಡವೋ? ದೇವ್ರಿಗೆ ಅರ್ಕೆ ಮಾಡಿ ಎರಡು ಕುರಿ ಕೊಯ್ದು ಊರಿನ ಜನಗಳಿಗೆ ಎಲ್ಲರಿಗೂ ಊಟ ಹಾಕಿದ್ವಿ ನಾವು. ಹಾ, ನೀನ್ ನೋಡಿದ್ರೆ ಇವಾಗ ಬರ್ತಾ ಇದೀಯಾ? ಯಾಕೆ ನಿನಗೆ ಗೊತ್ತಿರ್ಲಿಲ್ವೇ? ಅರ್ಕೆನಾ? ಏನ್ ಅರ್ಕೆ? ಏನು ಕುರಿ ಕೊಯ್ದಿದ್ದು? ಅದೇ ಅತ್ತೆ, ಅಮ್ಮಯ್ಯ ನಾನು ಮತ್ತೆ ತಾತ ಜೈಲಿಂದ ಆದಷ್ಟು ಬೇಗ ಬಿಡುಗಡೆ ಆದ್ರೆ ಎರಡು ಕುರಿ ಕೊಯ್ದು ಊರಿನ ಜನಗಳಿಗೆಲ್ಲರಿಗೂ ಊಟಕ್ಕೆ ಹಾಕ್ತೀನಿ ಅಂತ ಹೇಳಿ ಅರ್ಕೆ ಮಾಡ್ಕೊಂಡಿದ್ರಂತೆ. ಅದನ್ನೇ ಅರ್ಕೆ ತೀರ್ಸ್ ಬರಕ್ಕೆ ಹೋಗಿದ್ವಿ, ಈಗಿನ ಬಂದು ಕುಕ್ಕೊಂಡ್ವಿ. ಹಾ, ಯಾಕೆ ನಿನಗೆ ಗೊತ್ತಿರ್ಲಿಲ್ವ ಇದು? ಹೇಳಿದ್ರಲ್ವೇನಮ್ಮ ಗೊತ್ತಾಗೋದು. ಹಾ, ನಾನೊಬ್ಳ ಇದ್ದೀನಿ, ಈ ಮನೆ ಮಗಳು ಅಂಬೋದು ನೆನಪೇ ಇಲ್ಲ ಅನ್ಸುತ್ತೆ ನಿಮ್ಮ ಅಪ್ಪಯ್ಗೂ ನಿಮ್ಮ ಅಮ್ಮಯ್ಗೂ ನಿಮ್ಮ ಅಣ್ಣಯ್ಗೂ ಯಾರಿಗೂ. ಹಾ, ನನಗೆ ಎಲ್ಲಿ ಹೇಳ್ತಾರೆ? ಹೇಳಿದ್ರೆ ತಾನೆ ಗೊತ್ತಾಗೋದು. ಹೌದಾ, ನಿನಗೇನು ಹೇಳಿರ್ಲಿಲ್ವೇನಪ್ಪಯ್ಯ? ನಾನು ಹೇಳಿರ್ಬೇಕೇನೋ ಅಂತ ನಾನು ಅಂದ್ಕೊಂಡಿದ್ದೆ. ಯಾಕ ಬಂದಿಲ್ಲ, ಏನೋ ಕೆಲಸ ಇರ್ಬೇಕೇನೋ ಅಂತ ಹೇಳಿ ಅಂದ್ಕೊಂಡೆ. ಮೊನ್ನೆ ಬೇರೆ ಹೋಗಿದ್ರಲ್ಲ, ಮೊನ್ನೆ ಇನ್ನು ಬಂದು ಅದಕ್ಕೇನೆ ಇನ್ನು ಎಲ್ಲಿ ಬರ್ತಾರೆ, ಮೊನ್ನೆ ಇನ್ನು ಹೋಗ್ಯವ್ರೆ, ಇವತ್ತಿನ ಯಾಕೆ ಬರ್ತಾರೆ ಅಂತ ನಾನು ಹಂಗ ಅಂದ್ಕೊಂಡು ಸುಮ್ಮನಾದೆ. ಹಾ, ಮತ್ತೆ ಇವಾಗ ಯಾಕೆ ಬಂದಿದ್ದು? ಯಾಕೆ ಅಂದ್ರೆ ನಿಮ್ಮ ಅಮ್ಮಯ್ಯ ಇಪ್ಪತ್ತು ಸಾವಿರ ತಂದು ಅವಳ ಮಕ್ಕದ ಮ್ಯಾಕ್ ಬಿಸಾಕು ಅಂತ ಹೇಳ್ತಲ್ಲ. ಹಾ, ಹೋಗು ಹೋಗು ತಂದು ಬಿಸಾಕು ಅಂತ ಹೇಳಿ ಅದಕ್ಕೇನೆ ತಾಂಬರೋಣ ಅಂತ ಹೇಳಿ ಹೋಗಿದ್ದೆ. ಹಾ, ತಂದಿದ್ದೀನಿ, ಇವಾಗ ಕೊಟ್ಟು ಹೋಗ್ತೀನಿ ಅಂತ ಹೇಳಿ ಹೇಳಕ್ಕಂತ ಬಂದೆ ಅಷ್ಟೇ. ಹೋಗ್ತೀನಿ ಬಿಡು. ಇಪ್ಪತ್ತು ಸಾವಿರನ ಯಾರಿಗೆ ಕೊಡ್ಬೇಕತ್ತೆ ನೀನು? ಯಾರ ಮಕ್ಕದ ಮ್ಯಾಕ್ ಬಿಸಾಕ ಕೇಳೆ ತಮ್ಮಯ್ಯ? ಇನ್ಯಾರು, ಐದಾಳಲ್ಲ ಅವಳು ಲಕ್ಷ್ಮಿ, ಅವಳ ಮಕ್ಕದ ಮ್ಯಾಕೆ ಬಿಸಾಕ್ಬೇಕು ತಕೊಂಡೋಗಿ, ಅದಕ್ಕೆ ತಂದಿದ್ದೀನಿ. ಹಾ, ನಾನು ಒಪ್ಕೊಂಡಿದ್ನಲ್ಲ ಇಪ್ಪತ್ತು ಸಾವಿರ ನಾನು ಕೊಡ್ತೀನಿ ಅಂತನ, ಅದಕ್ಕೆ ನಿಮ್ಮಮ್ಮಯ್ಯ ನನ್ನ ಸರ್ ಸರಿಯಾಗಿ ಮಕ್ಕೋಗುದ್ಲು, ಮೊದ್ಲು ಇಪ್ಪತ್ತು ಸಾವಿರ ತಂದು ಬಿಸಾಕು ಅವಳ್ದ ಅಂತ ಹೇಳಿ, ಅದಕ್ಕೆ ತಂದಿದ್ದೀನಿ ಕೊಟ್ಟೋಗೋಣ ಅಂತ ಹೇಳಿ. ಸರಿ ನಡಿಯ ರಾಣಿ, ಇನ್ನೇನು ಹೇಳಿದ್ದಾತಲ್ಲ ಇವರಿಗೆ. ಆಗ ಅಲ್ಲಿ ಲಸ್ಮ ಕರ್ಮ ಅಂತ ಹೋಗಿ ಅಲ್ಲಿ ಯಾರ ಇದ್ದಾರ ಅವ್ರ ಕೈ ಕೊಟ್ಟು ನಮ್ಮ ದಾರಿ ನಾವು ನೋಡ್ಕೊಂಡು ನಮ್ಮೂರಿಗೆ ಹೋಗೋಣ. ಹಾ, ನಮ್ಗೆ ಈ ಮನೆಗೆ ಏನು ಬೆಲೆ ಇಲ್ಲ. ಏನ್ ಹೇಳ್ತಾ ಇದೆಯತ್ತೆ ನೀನು? ಆ ಲಸ್ಮಕ್ಕಗೆ ದುಡ್ಡು ಕೊಡ್ಬೇಕೆ? ಯಾಕೆ ಯಾಕೆ ಅಂತ ನಿಮ್ಮ ಅಮ್ಮಯ್ಯನೇ ಕೇಳು, ಗೊತ್ತಾಗುತ್ತೆ. ನನ್ನೇನ್ ಕೇಳ್ತಿ? ಹಾ, ಯಾಕಮ್ಮ ಇಪ್ಪತ್ತು ಸಾವಿರ ಯಾಕೆ ಕೊಡಿಸ್ತಾ ಇದ್ದೀರಾ ಅತ್ತೆ ಕೈಯಾಗೆ, ಅದು ಆ ಲಕ್ಷ್ಮಿಗೆ? ನೇತ್ರಮ್ಮ, ನಿನಗೆ ಏನು ಗೊತ್ತಿಲ್ವೇ? ಹೇಳಿದ್ನಲ್ಲ ಅವತ್ತೇನೆ. ಏನ್ ಹೇಳಿದಮ್ಮ? ನನಗಂತೂ ಜೈಲಿಂದ ಬಂದಾಗಿಂದನ ಏನ್ ಮಾತಾಡಿದೀವಿ, ನೀವೇನ್ ಹೇಳಿದ್ರ ಅಂತ ನನಗೆ ಏನು ಅರ್ಥ ಆಗಿಲ್ಲ. ಇವಾಗ ಒಂದ್ ಸ್ವಲ್ಪ ನನಗೆ ಮನ್ಸಿಗೆ ಸಮಾಧಾನ ಆಗೈತೆ. ಅದೇನಾತು ಅಂತನ ಹೇಳು. ಹ್ಮ್, ನನಗೆ ಬೇಲ್ ಹೆಂಗ್ ಸಿಕ್ತು? ಹಾ, ಯಾರು ಕೊಡ್ಸಿದ್ದು? ಯಾಕೆ ಅಷ್ಟು ದಿನ ಲೇಟ್ ಆತು? ಅದನ್ನ ಹೇಳು ಇವಾಗ. ಹಾ, ಏ ನೇತ್ರ, ಅದನ್ನ ನಾನು ಹೇಳ್ತೀನಿ ಕೇಳು. ಹೌದಾ, ಏನ್ ಹೇಳಿ ರಾಣಿ ಅದು? ನೇತ್ರ, ನೀನು ಜೈಲಿಂದ ಬಿಡುಗಡೆ ಆಗಿರೋದು ಇವಾಗ ಬೇರೆ ಮೇಲೆ ಅಲ್ಲ. ಹಾ, ಅಲಸ್ಮಕ ಕೇಸ್ ವಾಪಸ್ ತಗೊಂಡಿರೋದಕ್ಕೆ ನೀನು ಮನೆಗೆ ಬಂದಿರೋದು. ಇಲ್ಲ ಅಂದಿದ್ರೆ ಇನ್ನ ಜೈಲ್ನಾಗ ಇರ್ಬೇಕಾಗೋದು ನೀನು. ಹಾ, ಕೇಸ ವಾಪಸ್ ತಗೊಂಡ್ಲ ಅವಳು? ಹಂಗಾದ್ರೆ ನಾನು ಬೇಲ್ ಮೇಲೆ ಅಲ್ವೇನು ಬಿಡುಗಡೆ ಆಗಿರೋದು? ಅಯ್ಯೋ, ನನಗಿದೆಲ್ಲ ಗೊತ್ತೇ ಇರ್ಲಿಲ್ಲ. ಯಾಕೆ ನೇತ್ರ, ಏನು ಗೊತ್ತಿಲ್ವೇ ನಿನಗೆ? ನನಗೇನು ಗೊತ್ತಿಲ್ಲ ಕಣೆ ರಾಣಿ. ನಾನು ಬೇಲ್ ಕೊಟ್ಟೆ ಬಿಡಿಸ್ಕೊಂಬಂದವ್ರೆ ನನ್ನ ಅಂತಾನೆ ಅಂದ್ಕೊಂತಿದ್ದೆ. ಅದು ಅಲ್ದೇನೆ ಲಸ್ಮಕ್ಕ ಲಸ್ಮಕ್ಕ ಅಂತ ಹೇಳ್ತಿದ್ರು, ನನಗೇನು ಅರ್ಥ ಆಗ್ಲಿಲ್ಲ. ಅಯ್ಯೋ, ಅವಳ ಸುದ್ದಿ ನನಗೆ ಯಾಕೆ ಅಂತ ಹೇಳಿ ನಾನು ಏನು ಕೇಳಕ್ಕೆ ಹೋಗಿಲ್ಲ. ಅದು ಅಲ್ಲದೆ ನನಗೆ ಒಂಥರ ಆ ಜೈಲ್ನಾಗ ಇದ್ದು ಇದ್ದು ಸಾಕಾಗೋಗ್ಬಿಟ್ಟಿತ್ತು. ಏಟೊತ್ತಿಗೆ ಮನೆಗೆ ಹೋಗ್ತೀನೋ ಅನ್ನಿಸ್ಬಿಡ್ತಿತ್ತು. ಅದಕ್ಕೆ ನಾನು ಹೆಂಗ್ ಬಿಡುಗಡೆ ಆದೆ, ಏನು ಎತ್ತ ಅಂತೇಳಿ ನಾನು ಯಾರನ್ನೂ ವಿಚಾರ್ಸಕ್ಕೂ ಹೋಗ್ಲಿಲ್ಲ. ಹಾ, ಇವತ್ತು ಒಂದ್ ಸ್ವಲ್ಪ ಸಮಾಧಾನ ಆಗೈತೆ ನೋಡು. ಅದಕ್ಕೆ ಇವತ್ತೊಂದ್ ಸ್ವಲ್ಪ ಮನ್ಸ್ ಬಿಚ್ಚಿ ಮಾತಾಡ್ತಾ ಇದೀನಿ ಎಲ್ಲಾರ್ ತಗೋನು. ಹಾ, ಇಷ್ಟ ದಿನ ಮಾತೇ ಆಡ್ತಿರ್ಲಿಲ್ಲ ನಾನು. ಅಮ್ಮನ್ ಕೇಳ್ಬೇಕಂದ್ರೆ. ನೇತ್ರಮ್ಮ, ಈಗ ಆ ವಿಚಾರ ಯಾಕೆ? ಈಗೆಲ್ಲ ಒಳ್ಳೇದಾಗೈತೆ, ಸುಮ್ಮನಿರು. ಹಾ, ತಿರ್ಗಾ ಯಾಕೆ ನೀನು ಇಲ್ಲದ್ದೆಲ್ಲ ಕೆದಿಕೊಂಡು ತಲೆ ಕೆಡಿಸ್ಕೋಬೇಡ. ಹಾ, ಹೆಂಗಾದ್ರೂ ಬಿಡುಗಡೆ ಆಗ್ಲಿ. ನೀನು ಒಟ್ಟಿನಲ್ಲಿ ಜೈಲಿಂದ ಮನೆಗೆ ಬಂದಿದ್ಯಲ್ಲ, ಅಷ್ಟೇ ಸಮಾಧಾನ ನಮ್ಗಂತೂ. ಹಾ.
ಇಲ್ಲಮ್ಮ, ನನಗಂತೂ ಇಷ್ಟು ದಿನ ಮಾತಾಡಕ್ಕೆ ಮನಸ್ಸೇ ಇರಲಿಲ್ಲ. ಯಾರು ಏನು ಹೇಳಿದ್ರು ನಾನು ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಂತ ಇರ್ಲಿಲ್ಲ. ಅದಕ್ಕೆ ಏನು ವಿಚಾರಿಸ್ಲಿಲ್ಲ. ಇವತ್ತು ಒಂದ್ಸಲ ಮನಸ್ಸು ಹಗುರ ಆಗೈತೆ. ಅದೇನಾತು ಅಂತ ನಾ ಹೇಳು. ಹಾ, ಅದೇನಾತು ಅಂದ್ರೆ ನಿನಗೆ ಬೇಲ್ ಸಿಗೋದೇ ಇಲ್ಲ, ಜೈಲ್ನಾಗೆ ಇರಬೇಕು ಅಂತನ ಲಾಯರು ಹೇಳಿದ್ರು, ಪೊಲೀಸ್ನವ್ರು ಹೇಳಿದ್ರು. ಅದಕ್ಕೆ ಏನ್ ಮಾಡೋದು ಅಂತ ನಾ ಯೋಚನೆ ಮಾಡ್ತಿದ್ವಿ. ಆಮೇಲೆ ಆ ಮೇಡಮ್ ಇದ್ರಲ್ಲ, ಯಾರು ಭಾರ್ಗವಿ ಮೇಡಮ್ ಇನ್ಸ್ಪೆಕ್ಟ್ರು, ಆಯಮ್ಮನೇ ಹೇಳಿದ್ದು. ಕಂಪ್ಲೇಂಟ್ ಕೊಟ್ಟಾರಲ್ಲ ಲಸ್ಮಕ್ಕ ಸೀನಪ್ಪ ಅನ್ನೋರು, ಅವ್ರ ತಕ್ಕ ಹೋಗಿ ಮಾತಾಡಿ ಅದೇನೋ ಹೇಳಿರಮ್ಮ, ಒಪ್ಪಂದ ಮಾಡ್ಕೇಳ್ರಿ, ಅವ್ರ ಕೇಸ್ ವಾಪಸ್ ತಗೊಂಡ್ರೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿರು. ಹ್ಞೂ, ನಮಗೂ ಅದು ಇಷ್ಟ ಇರಲಿಲ್ಲ. ಆದ್ರೂ ಇನ್ನೇನು ಮಾಡೋದು, ಕೊನೆಯ ಪ್ರಯತ್ನ ಅಂತ ಹೇಳಿ ಅದು ಬಿಟ್ಟರೆ ಬೇರೆ ದಾರಿನೇ ಇರಲಿಲ್ಲ. ಅದಕ್ಕೆ ಲಸ್ಮಕ್ಕರ್ಮ ಅಂತ ಹೋಗಿ ನಾನು ನಿಮ್ಮ ಅಪ್ಪನೂ ಏನೋ ಮಾಡಿ ತಪ್ಪಾಯ್ತಮ್ಮ, ಕ್ಷಮಿಸ್ಬಿಟ್ಟು ವಾಪಸ್ ತಕ ಅಂತ ಹೇಳಿವಿ. ಹಾ, ಅದಕ್ಕೆ ಗಂಡನ ಕಾಲು ಸರಿ ಮಾಡ್ಸಕ್ಕೆ ಅಂತೇಳಿ ಗುಂಡಜ್ಜಿ ಇದ್ದಿದ್ದು ಇಪ್ಪತ್ತು ಸಾವಿರ ದುಡ್ಡು ಕೊಡಬೇಕು ಇವರಿಗೆ ಅಂತ ಹೇಳ್ತು. ಅದಕ್ಕೂ ಒಪ್ಕೊಂಡ್ವಿ, ದುಡ್ಡೆಲ್ಲ ಕೊಟ್ಟು ಹಾ ಒಪ್ಸಿದ್ವಿ. ಹ್ಞೂ, ಕೇಸನ್ನು ವಾಪಸ್ ತಾಮಕ್ಕೆ ಅಂತೇಳಿ ಹೋಗಿದ್ಲು. ಒಂದ್ ದಿವಸ ಮುಂಚೆಲೆ ಬರ್ಬೇಕಾಗಿತ್ತು ನೀನು. ಆಮೇಲೆ ಏನ್ ಮಾಡಿದ್ಲು ಈ ಜಯಮ್ಮನು ರಾಣಿನೂ ಬಂದು ಕೆಲಸ ಕೆಡಿಸ್ಬಿಟ್ರು. ಆ ಲಸ್ಮಕ್ಕನ್ ಬಾಯಿಗೆ ಬಂದಂಗೆ ಮಾತಾಡಿ. ಹಾ, ಏನು ನೀವು ಲಸ್ಮಕ್ಕನ್ ತಕ್ಕೋಗಿ ತಪ್ಪಾಯ್ತು ಕ್ಷಮಿಸು ಅಂತ ಕೇಳ್ಕೊಂಡ್ರೆ ನೀನು ಅಪ್ಪ ನಾನು? ಹಾ, ಓ ಕಣಮ್ಮ, ಅವಳನ್ನ ತಪ್ಪಾಯ್ತು ಕ್ಷಮಿಸು ಅಂತ ಕೇಳದೆ ಇದ್ರೆ ನೀನ್ ಇವತ್ತು ಮನೆಗೆ ಬರ್ತಾನೆ ಇರ್ಲಿಲ್ಲ, ಇನ್ನ ಜೈಲ್ನಾಗೆ ಇರ್ಬೇಕಾಗದು. ಹಾ, ಹೆಂಗೋ ಅತ್ಲಾಗೆ ಒಂದ್ ದಿವಸ ಮುಂಚೆಲೆ ಕರ್ಕೊಂಬತ್ತಿದ್ವಿ ಅಂತದ್ರಾಗೆ ಈ ಜಯಮ್ಮ ಬಾಯಿಗೆ ಬಂದಂಗೆ ಬೈದ್ಲ. ತಿರ್ಗಾ ಮುನ್ಸ್ಕೊಂಡು ಹೋಗಿ ತಿರ್ಗಾ ಮನೆಗಿದ್ಲು. ತಿರ್ಗಾ ಆಮೇಲೆ ನಾನು ಜಯಮ್ಮನ ಬಾಯಿಗೆ ಬಂದಂಗೆ ಬೈದೆ. ತಿರ್ಗಾ ಜಯಮ್ಮ ಹೋಗಿ ಜಯಮ್ಮನು ಕ್ಷಮೆ ಕೇಳಿಳು ಆ ಲಕ್ಷ್ಮೀನ. ಹಾ, ಆವಾಗ ತಿರ್ಗಿ ಇವಳು ಇಪ್ಪತ್ತು ಸಾವಿರ ಕೊಡ್ತೀನಿ ಅಂತೇಳಿ ಒಪ್ಪತ್ಕೊಂಡ್ಲು. ನಾನು ಅದಕ್ಕೆ ಇವಳನ್ನ ಬೈದೆ, ಇಪ್ಪತ್ತು ಸಾವಿರ ಒಪ್ಪತ್ಕೊಂಡಿದ್ಯಲ್ಲ ತಂದು ಕೊಟ್ಟು ಬಿಡು, ತಿರ್ಗಿ ಏನಾದ್ರೂ ಎಡವಟ್ಟ ಆದತ್ತು ಅಂತ ಹೇಳಿ ಬೈದ್ ಕಳ್ಸಿದ್ದೆ. ಅದಕ್ಕೆ ಹಿಂಗೆ ಸಿಟ್ಟು ಮಾಡ್ಕೊಂಡವಳು ಈ ಜಯಮ್ಮ ನನ್ನ ಮೇಲೆ. ಹಾ, ಮತ್ತೆ ಇನ್ನೇನದಕ್ಕೆ ಬಾಯಿಗೆ ಬಂದಂಗೆ ಬೈದ್ರಿ ನೀವು? ಏನೋ ನಾನು ಮಾಡಬಾರ್ದು ಮಾಡಿ ತಪ್ಪು ಮಾಡಿದ್ದೀನೇನೋ ಅಮ್ಮಂಗೆ, ಅದಕ್ಕೆ ನನಗೆ ಸಿಟ್ಟು ಬಂತು. ಹಾ, ಹಂಗಾದ್ರೆ ಆ ಲಸ್ಮಕ್ಕ ಕೇಸ್ ವಾಪಸ್ ತಗೊಂಡಿದ್ದೇನು ನಾನು ಜೈಲಿಂದ ಬಿಡುಗಡೆ ಆಗಿದ್ದು? ಅಯ್ಯೋ ದೇವ್ರೇ, ನಾನು ಬೇಲ್ ಮೇಲೆ ಬಿಡುಗಡೆ ಆಗಿದ್ದೀನಿ ಅಂತ ನಾನು ತಿಳ್ಕೊಂಡಿದ್ದೆ. ನೀವೆಲ್ಲರೂ ಹೋಗಿ ಕ್ಷಮೆ ಕೇಳಿದ್ದೀರಾ ದುಡ್ಡು ಕೊಟ್ಟು, ಅದಕ್ಕೆ ವಾಪಸ್ ತಂದವಳೆ ಲಕ್ಷ್ಮಿ. ಇಲ್ದಿದ್ರೆ ನಾನು ಅಲ್ಲೇ ಇರ್ಬೇಕಾಗದು. ಅಯ್ಯೋ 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 ಅಯ್ಯೋ, ಏನಮ್ಮ ಇದು? ಎಲ್ಲಾದ್ರಾಗುನು ನಿನಗೂ ಅಪ್ಪಗೂ ಅವಮಾನ ಆಗ್ತಲೇ ಐತೆ ಆ ಲಕ್ಷ್ಮಿ ವಿರುದ್ಧ. ಹಾ, ನೀವು ಸೋಲ್ತಲೇ ಇದ್ದೀರಾ. ಅಯ್ಯೋ ಹ್ಞೂ ನಮ್ಮ, ಇನ್ನೇನ್ ಮಾಡೋದು? ಹ್ಞೂ, ಯಾವ ದಾರಿನೂ ಇರ್ಲಿಲ್ಲ ಅದು ಬಿಟ್ರಿ ಅದಕ್ಕೇನೆ. ಹಾ, ನಮ್ಗೆ ಅವಮಾನ ಆದ್ರೂ ಆಗ್ಲಿ ಹೇಳು, ಮೊದ್ಲು ನೀನು ನಮ್ಮ ಅಪ್ಪನ ಬಿಡುಗಡೆ ಆಗಿ ಮನೆಗೆ ಬರ್ಬೇಕಾಗಿತ್ತು, ನಮ್ಗೆ ಅಷ್ಟೇ ಬೇಕಾಗಿದ್ದು. ಅದಕ್ಕೇನೆ ಗುಂಡಜ್ಜಿನೂ ನಿಮ್ಮ ಅಣ್ಣ ಇನ್ನು ನಿಮ್ಮ ಅತ್ತಿಗೆನೂ ಕರ್ಕೊಂಡೋಗಿ ಮಾತಾಡಿವಿ. ತಿರ್ಗಾ ಒಪ್ಕೊಂಡ್ಲು. ಹಾ, ಹೆಂಗಾತ್ಲಾಗೆ ಒಪ್ಕೊಂಡಿದ್ಕೆ ನೀನ್ ಇವತ್ತು ಸಂತೋಷವಾಗಿ ಇದೆಯಾ ಮನೆಯಾಗೆ, ಇಲ್ಲ ಅಂದಿದ್ರೆ ಅಲ್ಲೇ ಇರ್ಬೇಕಾಗದು. ಹಾ, ಅಯ್ಯೋ ಹೋಗಿ ಹೋಗಿ ಆ ಲಸ್ಮಕ್ಕನ್ ಖಾಲಿ ಬಿದ್ದಿದ್ರಲ್ಲಮ್ಮ ನೀನು ಅಪ್ಪಯ್ಯನು ಹೋಗಿ. ಹಾ, ಅಲ್ಲ ಒಂದಿಷ್ಟು ದುಡ್ಡು ಜಾಸ್ತಿ ಕೊಟ್ಟಿದೆ ಬೇಲ್ ಸಿಗೋದು ಅನ್ಸುತ್ತೆ. ಹಾ, ನಾನು ಅದನ್ನೇ ಕಣೆ ಏನಿತ್ರಿ ಹೇಳಿದ್ದು, ಆದ್ರೆ ನನ್ನೇ ಬಾಯಿ ಮುಚ್ಚಿಸ್ಬಿಡ್ತು ನಿಮ್ಮ ಅಮ್ಮಯ್ಯ. ಹಾ, ಸುಮ್ಕೂಕ, ನಿನಗೆ ಗೊತ್ತಾಗಲ್ಲ ಯಾತು ಅಂತ ಹೇಳಿ. ಈಗ ನಾನು ಬೇರೆ ಇಪ್ಪತ್ತು ಸಾವಿರ ಕೊಟ್ಟು ಬರ್ಬೇಕಂತೆ ಅವಳಿಗೆ. ಜಯಮ್ಮ, ನಿನಗೆ ಗೊತ್ತಾಗಲ್ಲ, ಸುಮ್ಮನಿರು. ನೇತ್ರಮ್ಮಗೆ ಇಲ್ದೇ ಇರೋದೆಲ್ಲ ಹೇಳಕ್ ಹೋಗ್ಬೇಡ. ದುಡ್ಡು ತಂದಿದ್ಯಾ ತಾನೆ, ಹೋಗು ಕೊಟ್ಟು ಬರೋಕ್ ಹೋಗಿ. ಆಯ್ತು ಬಿಡಿ ಅದಕ್ಕೆ, ನಾನೇನು ಮಾತಾಡಲ್ಲ, ನೀವೇ ಮಾತಾಡ್ಕೇಳ್ರಿ. ರಾಣಿ ನಡಿಯೇ, ದುಡ್ಡು ಕೊಟ್ಟು ನಾವು ಹಂಗೆ ಹೋಗೋಣ ಊರಿಗೆ, ಇನ್ ಯಾಕೆ ಬರೋಣ ಇಲ್ಲಿಗೆ. ಅತ್ತೆ, ನೀವು ಇವಾಗ ದುಡ್ಡು ಕೊಡ್ಬೇಡ್ರಿ, ಏನು ಕೊಡ್ಬೇಡ್ರಿ, ಸುಮ್ಮನಿರಿ. ಹಾ, ಅವಳಿಗೆ ಯಾಕೆ ಕೊಡ್ತೀರಾ ದುಡ್ಡ? ಕೊಟ್ಟಿರೋ ಸಾಲ್ದ. ನೇತ್ರಮ್ಮ, ನಿನಗೆ ಗೊತ್ತಾಗಲ್ಲ, ಸುಮ್ಮನಿರು. ಹಾ, ಕೊಟ್ಟು ಬರ್ಲಿ ಮೊದ್ಲು ಹೋಗಿ. ಹೇ ಜಯಮ್ಮ, ನೀನು ಹೋಗಿ ಹೋಗಿ ಕೊಟ್ಟು ಬರೋಕ್ ಮೊದ್ಲು ಹೋಗಿ. ನೇತ್ರ ಸುಮ್ಮನಿರು, ಕೊಟ್ಟು ಬರೋಣ. ಯಾಕೆ ಬೇಕು ಆಮೇಲೆ ತಿರುಗಿ ಏನಾದ್ರೂ ಎಡವಟ್ಟು ಆದಾತು, ನಾವು ಹೋಗಿ ಕೊಟ್ಟು ಬರ್ತೀವಿ, ಆಮೇಲೆ ಮಾತಾಡೋಣ ಮಿಕ್ಕಿರೋ ವಿಷಯನ. ರಾಣಿ ನಡಿಯ, ಹೋಗಿ ಕೊಟ್ಟು ಬರೋಣ ಅವ್ರ ಮಂತಕ್ ಹೋಗಿ. ಯಮ್ಮ, ನೀನ್ ಮಾಡಿರೋದು ಒಂದಿಷ್ಟು ಸರಿ ಇಲ್ಲ. ಹೋಗಿ ಹೋಗಿ ಆ ನಮ್ ಶತ್ರು ಕಡು ವೈರಿ ಹತ್ರ ನೀವಿಬ್ರು ಹೋಗಿ ಕ್ಷಮೆ ಕೇಳಿದ್ದೀರ. ನೀವಿಬ್ರು ಹೋಗಿರೋದಲ್ದೇನೆ ಅತ್ತೆನೂ ಕ್ಷಮೆ ಕೇಳಿ ದುಡ್ಡು ಕೊಡಂಗ್ ಮಾಡಿದ್ದೀರ. ಹಾ, ಇದು ಸರಿನಾ? ನಾನು ಅಲಸ್ಮಕ್ಕು ಏನಾದ್ರೂ ಮಾಡಿ ಈ, ಪಾಠ ಕಲಿಸ್ಬೇಕು, ನಮ್ಗಾಗಿರೋ ಅವಮಾನ ಅವಳಿಗೂ ಆಗ್ಬೇಕು ಅಂತಾನೆ ನಾನು ಎಷ್ಟೋ ಪ್ರಯತ್ನ ಪಡ್ತೀನಿ, ನೀವು ಎಲ್ಲ ಹಾಳು ಮಾಡ್ಬಿಡ್ತೀರ. ನೇತ್ರಮ್ಮ, ಸುಮ್ಮನಿರ್ತೀಯಾ? ಹಾ, ಗೊತ್ತಾಗಲ್ಲ ನಿನಗೆ. ಏನಾದ್ರೂ ನಾವು ಹೋಗಿ ಕ್ಷಮೆ ಕೇಳಿಲ್ಲ ಅಂತಂದ್ರೆ ನೀನು ಅಲ್ಲೇ ಇರ್ಬೇಕಾಗಿತ್ತು. ಆ ಮುದ್ದೆ ತಿನ್ಕೊಂಡು ಆ ತಿಗಣೆ ಸೊಳ್ಳೆ ಕುಟ್ ಕಡಿಸ್ಕೊಂಡು ಅಲ್ಲೇ ಜೈಲ್ನಾಗೆ ಇರ್ಬೇಕಾಗಿತ್ತು ಇವತ್ತು. ಸುಮ್ಮನಿರು, ನಿನಗೆ ಗೊತ್ತಾಗಲ್ಲ, ಏನೂ ಆಗಲ್ಲ. ಏನ್ ಮಾಡ್ತೀಯ? ಅದೇನೋ ಹೇಳ್ತಾರಲ್ಲ ಗಾದೆನ, ಕಷ್ಟ ಬಂದಾಗ ಕತ್ತೆ ಕಾಲು ಹಿಡಿಬೇಕು ಅಂತ ಹೇಳಿ. ಹಂಗೆ ನಾವು ಹಂಗೆ ಅಂದ್ಕೊಂಡು ಹೋಗಿ ಅವಳ ಕೇಳ್ಕೊಂಡ್ವಿ ಅಷ್ಟೇನೆ. ಹಾ ಯಮ್ಮ, ಆದ್ರೂ ನನಗೆ ಇದು ಯಾಕೋ ಸರಿ ಕಾಣಿಸ್ತಾ ಇಲ್ಲ. ಅವಳ ಮುಂದೆ ಹೋಗಿ ನೀವಿಬ್ರು ತಲೆ ತಗ್ಸಿದ್ದೀರಲ್ಲ, ಊರಿಗೆ ದೊಡ್ಡ ಸಾಹುಕಾರರು ನಮ್ಮ ಅಪ್ಪಯ್ಯ ಅಂತದ್ರಾಗೆ ನಿನ್ನೆ ಮೊನ್ನೆ ಬಂದಿರ, ನಮ್ಮೂರಿಗೆ ಬಂದಿರ ಅಲಸ್ಮಾಕನ್ ಮುಂದೆ ಆ, ತಲೆ ತಗ್ಗಿಸ್ಬಿಟ್ರಲ್ಲ, ಅದಕ್ಕೆ ನನಗೆ ಬೇಜಾರಾಗ್ತಾ ಇರೋದು. ಬೇರೆ ಏನಾದ್ರೂ ವ್ಯವಸ್ಥೆ ಮಾಡ್ಕೊಂಡು ನಮ್ಮನ್ನು ಬಿಡಿಸ್ಬೋದಾಗಿತ್ತು. ಹಾ, ಅಯ್ಯೋ, ಬೇರೆ ವ್ಯವಸ್ಥೆ ಮಾಡಕ್ಕೆ ಏನು ಉಳಿದಿರ್ಲಿಲ್ಲ ನಮ್ಗೆ, ಕೊನೆಯ ದಾರಿ ಅದೊಂದೇ ಉಳಿದಿದ್ದು, ಅದಕ್ಕೋಸ್ಕರನೇ ನಾವು ಹೋಗಿದ್ದು. ಇಲ್ಲಿದ್ರೆ ನಾನು ಎಲ್ಲಿ ಹೋಗ್ತಿದ್ದೆ ಅವಳ ಮನೆ ಬಾಗ್ಲಕ್ಕಿ. ಹಾ ನೇತ್ರಮ್ಮ, ಈಗ ಈ ವಿಷಯ ಬಿಡು, ಈ ವಿಷಯದ ಬಗ್ಗೆ ಮಾತಾಡೋದೇ ಬೇಡ. ಸುಮ್ಮನೆ ಯಾಕೆ ನನಗೂ ನಿನ್ಗೂ ವಾದ ವಿವಾದ? ಹಾ, ಸುಮ್ಮನಾಗು ಸಾಕು. ಓಕೆ ಸ್ನೇಹಿತರೆ, ಈ ವಿಡಿಯೋಲ್ಲಿ ಮುಗಿಸ್ತಾ ಇದ್ದೀವಿ. ಕತೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.